ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ನಾನು ಇನ್ನೂ ಒಂದು ವ್ಲಾಗನ್ನು ಶೂಟ್ ಮಾಡ್ತಾ ಇದ್ದೀನಿ. ಈಗಷ್ಟೇ ಸ್ವಲ್ಪ ಹೊತ್ತು ಮುಂಚೆ ನಾನು ನಿನ್ನೆಯ ವ್ಲಾಗ್ನ ಅಪ್ಲೋಡ್ ಮಾಡಿದೆ. ತುಂಬ ವಾಯ್ಸ್ ಡಿಸ್ಟರ್ಬೆನ್ಸ್ ಇದೆ ಅಂತ ಕಮೆಂಟ್ಸ್ ಬರ್ತಾ ಇದೆ. So sorry for that. ನಾನಲ್ಲಿ ಎಡಿಟ್ ಮಾಡಬೇಕಾದ್ರೆ ನನಗೆ ಅಷ್ಟೊಂದಾಗಿ ಅನಿಸ್ಲಿಲ್ಲ, ಹಾಗಾಗಿ ನಾನು ಅದನ್ನು ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಸಲ ಫೋನ್ನಲ್ಲಿ ಚೆಕ್ ಮಾಡಿದಾಗ ತುಂಬಾ ಡಿಸ್ಟರ್ಬೆನ್ಸ್ ಬರ್ತಾಯಿತ್ತು. So sorry for that. ಈ ವ್ಲಾಗ್ನಲ್ಲಿ ಆ ಥರ ಪ್ರಾಬ್ಲಮ್ ಆಗದೇ ಇರೋ ಥರ ನೋಡ್ಕೊಳ್ತೀನಿ. ಸೊ ಈಗ ಆ್ಯಕ್ಚುಲಿ ಇವತ್ತು ಟ್ಯೂಸ್ಡೇ. ಈಗ ನಾವು ಮತ್ತೆ ನಾನು ನನ್ನ ಹಸ್ಬೆಂಡ್ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಅಂದರೆ ಕ್ಲಿನಿಕ್ಗೆ ಹೋಗ್ತಾ ಇದ್ದೀವಿ, ಡೆಂಟಿಸ್ಟ್ ಹತ್ರ. Because ಸ್ವಲ್ಪ ಅವ್ರಿಗೇನೋ ಹಲ್ಲು ನೋವು ಬರ್ತಾ ಇದೆ, ಅದಕ್ಕೋಸ್ಕರ ಒಂದು ಸಲ ಚೆಕಪ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಈಗ ಹೊರಡ್ತಾ ಇದ್ದೀವಿ. ಆನ್ the way ಊಟ ಮಾಡಿಕೊಂಡು ಆಮೇಲೆ ಕ್ಲಿನಿಕ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬರ್ತೀನಿ. ವಾಪಸ್ ಬಂದಮೇಲೆ ಮತ್ತೆ ಸಿಗ್ತೀನಿ.
ಈಗ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ತುಂಬ ಜನ ಇದ್ರು, ಅದಕ್ಕೋಸ್ಕರ ನಾನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲಿ. ಈಗ ಊಟ ಮುಗಿಸ್ಕೊಂಡು ನಾವು ಡೆಂಟಲ್ ಕ್ಲಿನಿಕ್ ಹತ್ರ ಬಂದಿದ್ದೀವಿ. ಬಟ್ ಡಾಕ್ಟರ್ ಎಲ್ಲ ವೆಯ್ಟ್ ಮಾಡ್ತಾ ಇದೀವಿ. ಅದಕ್ಕೆ ಕ್ಲಿನಿಕಲ್ಲಿ ಕುತ್ಕೊಂಡು ವೆಯ್ಟ್ ಮಾಡೋ ಬದಲು ಕಾರಲ್ಲೇ ಕುತ್ಕೊಂಡು ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಇಲ್ಲೇ ವೆಯ್ಟ್ ಮಾಡ್ತಾ ಇದೀವಿ. ಡಾಕ್ಟರ್ ಬಂದಮೇಲೆ ಹೋಗಿ ತೋರಿಸ್ಕೊಂಡು ಬರಬೇಕು. ಮತ್ತೆ ನಾನು ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಈಗಷ್ಟೇ ಮನೆಗೆ ಬಂದ್ವಿ. ಡಾಕ್ಟರ್ ಚೆಕ್ ಮಾಡಿ ಒಂದು 2 ಟ್ಯಾಬ್ಲೆಟ್ಸ್ ಬರೆದು ಕೊಟ್ಟಿದ್ದಾರೆ. ಮತ್ತೆ ನಾಳೆ ಬೆಳಗ್ಗೆ ಹೋಗಬೇಕು, ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಸೊ ನಾಳೆ ಹೋಗಿ ಏನು ಮಾಡ್ತಾರೆ ಗೊತ್ತಿಲ್ಲ. ಈಗ ನೆಕ್ಸ್ಟು ನಾನು wall stickers ಬಗ್ಗೆ ತುಂಬ ಜನ ಕೇಳಿದ್ರಿ. ನಾನು ಲೈವಲ್ಲಿ ಬಂದಾಗ ಹೇಳಿದ್ದೆ, ನಾನು ತರಿಸ್ಕೊಳ್ತಾ ಇದ್ದೀನಿ ಒಂದು ಹೊಸದು ಅಂತ. ಅದೀಗ ಡೆಲಿವರಿ ಮಾಡಿದ್ದಾರೆ. ಆ್ಯಕ್ಚುಲಿ ನೆನ್ನೆನೇ ಮಾಡಿದರು, ಬಟ್ ನಿನ್ನೆ ನಾನು ಹೊರಗಡೆ ಹೋಗಿದ್ರಿಂದ ನಾನು ಅದನ್ನು ಡೀಟೇಲಾಗಿ ಇನ್ಫಾರ್ಮೇಷನ್ ಶೂಟ್ ಮಾಡೋದಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಈಗ ಅದಕ್ಕೆ ನಾನು ಎಲ್ಲ ನೀಟಾಗಿ ಯಾವ ಥರ ಆರ್ಡರ್ ಪ್ಲೇಸ್ ಮಾಡಬೇಕು, ಹೇಗೆ ಸೆಲೆಕ್ಟ್ ಮಾಡಬೇಕು, ಇದನ್ನೆಲ್ಲ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಫಸ್ಟ್ ಈಗ ಫ್ರೆಶ್ ಆಗಿಬಿಡ್ತೀನಿ, ಆಮೇಲೆ ಆ ಡೀಟೇಲ್ಸ್ನೆಲ್ಲ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಈಗ ನೀವು ನೋಡ್ಬೋದು ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಈಗ ಜಲ್ದಿ ಹೋಗಿ ಒಂದು ಕಪ್ coffee ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಿಮಗೆ wall stickers ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತೀನಿ. ಆಗಲೇ ನಾನು coffee ಅಂತ ಹೇಳಿದ್ದೆ, ಬಟ್ ಬೋರ್ನ್ವಿಟಾ ಕುಡಿತಾ ಇದ್ದೀವಿ ಈಗ.
ಹೊಸ coffee ಮಗ್ಸ್ನಲ್ಲಿ ಇವತ್ತು ಬೋರ್ನ್ವಿಟಾನ ಕುಡಿತಾ ಇರೋದು. ಬೋರ್ನ್ವಿಟಾ ರೆಡಿ ಆಗಿದೆ. ಸೊ ಫಸ್ಟ್ ನಾನೀಗ amazon ವೆಬ್ಸೈಟನ್ನು ಓಪನ್ ಮಾಡ್ತೀನಿ. ಗೂಗಲ್ನಲ್ಲಿ ಸರ್ಚ್ ಮಾಡಿದ್ದಕ್ಕೆ ನಿಮ್ಗೆ ಕಾಣಿಸ್ಬೋದು, ಇಲ್ಲಿ amazon.in India's largest online store ಅಂತ ಇದೆ. ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ನನ್ನ ಮೇಲ್ ಐಡಿನ ಇದಕ್ಕೆ ರಿಜಿಸ್ಟರ್ ಮಾಡ್ಕೊಂಡಿರೋದ್ರಿಂದ ಡೈರೆಕ್ಟಾಗಿ ಇಲ್ಲಿ ನೀವು ನೋಡ್ಬೋದು ನನ್ನ ಹೆಸರು ಬರ್ತಾ ಇದೆ. ಸೊ ಇಲ್ಲಿ ನಾನು ಸರ್ಚ್ ಕ್ಯಾಟಗರಿನಲ್ಲಿ ಹೋಗಿ ವಾಲ್ ಸ್ಟಿಕ್ಕರ್ಸ್ ಅಂತ ಟೈಪ್ ಮಾಡ್ತೀನಿ. ಕ್ಯಾಟಗರೀಸ್ ಬಂದಿದೆ, ನೀವು ನೋಡ್ಬೋದು. ಲಿವಿಂಗ್ ರೂಮ್ದಿದೆ, ಬೆಡ್ರೂಮ್ದಿದೆ, ಕಿಡ್ಸ್ ರೂಮ್ದಿದೆ, ಮತ್ತು ಕಿಚನ್ಸ್ ಕೂಡ ಇದೆ, ಆಫೀಸ್ ಕೂಡ ಇದೆ, ಎಲ್ಲನೂ ಇದೆ. ನಿಮಗೆ ಯಾವ ಕ್ಯಾಟಗರಿ ಬೇಕೋ ಆ ಕ್ಯಾಟಗರಿನ ನೀವು ಚೂಸ್ ಮಾಡ್ಕೊಳ್ಬೋದು. ನಾನು ತರಿಸಿರೋದು ಕಿಚನ್ದು. ಸೊ ಕಿಚನ್ದು ತೋರಿಸ್ತೀನಿ. ಈಗ ಕಿಚನ್ದು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಈಗ ಓಪನ್ ಆಗಿದೆ, ನೀವು ನೋಡ್ಬೋದು. ಇಲ್ಲಿ ನಾನು ತರಿಸಿರೋದು ಈ wall sticker. ಇದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ಡೀಟೇಲ್ಸ್ ಕೊಡ್ತೀನಿ. ಅದನ್ನ ಕ್ಲಿಕ್ ಮಾಡಿದ್ರೆ ಬೇರೆ ಪೇಜ್ನಲ್ಲಿ ಓಪನ್ ಆಗುತ್ತೆ. ಸೊ ಈ ಪ್ರಾಡಕ್ಟ್ ಬಗ್ಗೆ ಡಿಸ್ಕ್ರಿಪ್ಷನ್ ಎಲ್ಲ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಸೈಜ್ ಬಂದು 60 centimeters into 45 centimeters ಅಂತ, ಬ್ರೌನ್ ಕಲರು. ಸೊ ಈ ಥರ ಡೀಟೇಲ್ಸ್ ಎಲ್ಲ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ wall sticker ತಗೊಳ್ಬೇಕಂದ್ರೆ ಯಾವಾಗ್ಲೂ ಅಷ್ಟೇ ಇಲ್ಲಿ PVC vinyl ಅಂತ ಇದೆ ಅಲ್ವಾ, ಇದೇ ಮೆಟೀರಿಯಲ್ನೇ ತಗೊಳ್ಳಿ. Because ಅದೇ ನಿಮಗೆ ಒಳ್ಳೆ ಫಿನಿಶ್ಡ್ ಲುಕ್ ಕೊಡುತ್ತೆ. ನಾನು ನಮ್ಮ ಮನೇಲಿ ಅಂಟಿಸಿರೋ ಅಂಥ ಸ್ಟಿಕ್ಕರ್ಸ್ನ ನೋಡಿದ್ರೆ ಯಾರು ಬೇಕಾದ್ರೂ ಕೇಳ್ತಾರೆ ಅದು ನೀವು ಪೇಂಟ್ ಮಾಡಿದ್ದ ಅಂತ, ಆ ಥರ ಫಿನಿಶಿಂಗ್ ಬರುತ್ತೆ. ಅದಕ್ಕೋಸ್ಕರ PVC vinyl ಸ್ಟಿಕ್ಕರ್ಸನ್ನೇ ತಗೊಳ್ಳಿ ಪರ್ಚೇಸ್ ಮಾಡೋದಾದರೆ. ಆ್ಯಂಡ್ ಇಲ್ಲಿ ನಿಮಗೆ ಇನ್ನೂ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದು ಮೆಟೀರಿಯಲ್ ಬಂದು PVC vinyl, colour brown, package content 1 wall sticker, item size 60 centimeters into 45 centimeters, wall covering area 105 centimeter into 40 centimeters, matte finish ಅಂತ ಕೊಟ್ಟಿದ್ದಾರೆ. ಮ್ಯಾಟ್ ಫಿನಿಶ್ ಇರೋದ್ರಿಂದ ನಿಮಗೆ ಪೇಂಟ್ ಮಾಡಿರೋ ಥರನೇ ಅನ್ಸುತ್ತೆ, ಅದು ಸ್ಟಿಕ್ಕರ್ ಅಂತ ಅನ್ಸೋದೇ ಇಲ್ಲ. ಸೊ ಇದನ್ನ ಇಮೇಜಸ್ ಇನ್ನೂ ಬೇರೆ ಬೇರೆ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಈ ತರ ಎಲ್ಲ ನಾವು ಅಂಟಿಸ್ಕೊಳ್ಬೋದು ಅಂತ ಡೆಮೋ ಕೊಟ್ಟಿದ್ದಾರೆ ಅವರು.
ಸೊ ಇದನ್ನೇ ನಾನೀಗ ನನ್ನ ಕಿಚನ್ಗೆ ಅಂಟಿಸಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಏನು ಅಂತ. ಕಿಚನ್ನಲ್ಲಿ ಎಲ್ಲಿ ಬೇಕಾದರೂ ಅಂಟಿಸ್ಬೋದು. ಈ ಥರ ಡೈಮೆನ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಇದರಲ್ಲೇನೆ. ಇನ್ನು ಬೇರೆ ಥರ ಸ್ಟಿಕ್ಕರ್ಸ್ ಕೂಡ ಅವೈಲಬಲ್ ಇದೆ. ಈ ಥರ ಕೂಡ ಇದೆ, ನೀವು ನೋಡ್ಬೋದು. Different different type of stickers available ಇದೆ. ಇದು ಆ್ಯಕ್ಚುಲಿ 489 ರುಪೀಸ್, ಆಫರ್ನಲ್ಲಿ 99 rupees plus 50 rupees delivery charge ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕೂಡ ತಗೊಳ್ಬೋದು. ಇದನ್ನು ನೀವು ಆರ್ಡರ್ ಮಾಡಬೇಕು ಅಂದರೆ ಈ ಸೈಡ್ನಲ್ಲಿ ನಿಮಗೆ ಆ್ಯಡ್ ಟು ಕಾರ್ಟ್ ಮತ್ತು ಬೈ now ಅಂತ ಇದೆ. ಆ್ಯಡ್ ಟು ಕಾರ್ಟ್ ಅಂದರೆ ಅದು ಕಾರ್ಟಲ್ಲಿರುತ್ತೆ, ನಿಮಗೆ ಯಾವಾಗ ಬೇಕಂದರೆ ಆವಾಗ ನೀವು ಪರ್ಚೇಸ್ ಮಾಡ್ಬೋದು. ಬೈ now ಅಂದರೆ ಡೈರೆಕ್ಟಾಗಿ ಆ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನೀವು ನಿಮ್ಮ ಮನೆ ಅಡ್ರೆಸ್ಸು ಮತ್ತು ಯಾವ ಥರ ಪೇಮೆಂಟ್ ಮಾಡ್ತೀರಾ ಅಲ್ಲೆಲ್ಲ ನೀವು ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗತ್ತೆ. ಇದಿಷ್ಟು ನಾನು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ, ಅದನ್ನು ಕೊಟ್ಟಿದ್ದೀನಿ. I hope ನಿಮಗೆ ಅದು ಯೂಸ್ಫುಲ್ ಆಗಿದೆ ಅನಿಸುತ್ತೆ. ಈಗ ನಾನು ಪ್ರಾಡಕ್ಟ್ ಯಾವ ಥರ ಪ್ಯಾಕೇಜಲ್ಲಿ ಕಳಿಸಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಇದೇ ಪ್ಯಾಕೇಜ್ amazon ಬಂದಿರೋದು ವಾಲ್ ಸ್ಟಿಕ್ಕರು. ಸೊ ಈ ಥರ ಪ್ಯಾಕೇಜಲ್ಲಿ ಕಳಿಸ್ತಾರೆ. ಆ್ಯಕ್ಚುಲಿ ಇದರ ಒಳಗಡೆ ಇರೋದು ಇಷ್ಟೇ, ಬಟ್ ಇದಕ್ಕೆ ಇಷ್ಟು ದೊಡ್ಡ ಕವರ್ನಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ನಾನು ಓಪನ್ ಮಾಡ್ತೀನಿ. ಈ ಥರ ರೋಲ್ ಕೊಟ್ಟಿದ್ದಾರೆ. ಇದ್ರೊಳಗಡೆ ಈ ಥರ ಇದೆ, ಈ ಥರ ಕೊಟ್ಟಿರ್ತಾರೆ. ಇದನ್ನ ಒಂದೊಂದಾಗಿ ತೆಗೆದು ನಾವು ವಾಲ್ ಮೇಲೆ ಅಂಟಿಸ್ಕೊಳ್ಬೇಕಾಗತ್ತೆ. ಈ ಸೈಡಲ್ಲಿ ಮಾಡೆಲ್ ಕೂಡ ಕೊಟ್ಟಿದ್ದಾರೆ, ಇದನ್ನ ನೋಡಿಕೊಂಡು ನಾವು ಅಂಟಿಸ್ಕೊಳ್ಬೇಕಾಗತ್ತೆ.
ಇವಾಗ ನಾನು ಇದನ್ನ ಹೇಗೆ ಅಂಟಿಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಇದನ್ನ ನೀವು ಎಲ್ಲಿ ಆ ಸ್ಟಿಕ್ಕರ್ನ ಅಂಟಿಸ್ತೀರೋ ಆ ಪ್ಲೇಸನ್ನು ಕ್ಲೀನಾಗಿ ವೈಪ್ ಮಾಡ್ಕೊಳ್ಳಿ. ಫಸ್ಟು ನಾನು ಇದನ್ನು ಕೊಲಿನ್ ಹಾಕ್ಬಿಟ್ಟು ಈ ಪ್ಲೇಸನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಅದು ಡ್ರೈ ಆಗಲಿ. ಈ ಥರ ಅವ್ರು ಕೊಟ್ಟಿದ್ದಾರೆ, ಈ ಕಡೆಯಿಂದ ಈ ಕಡೆ ಬರೋ ಥರ ಅವ್ರು ಕೊಟ್ಟಿದ್ದಾರೆ.
ಸೊ ಹೈಟ್ ವೈಸ್ ಇದೇ ಥರ ಅಂಟಿಸ್ಬೇಕು ಅಂತ ಏನಿಲ್ಲ, because ಇಲ್ಲೇ ನಂಬರ್ಸ್ ಕೂಡ ಕೊಟ್ಟಿಲ್ಲ, ನಮ್ಮ ಇಷ್ಟ ಬಂದಂಗೆ ನಾವು ಅಂಟಿಸ್ಕೊಳ್ಬೋದು. ಹೈಟ್ ವೈಸ್ ಎಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗುತ್ತೋ ಅದನ್ನು ನೋಡ್ಕೊಂಡು ಅಂಟಿಸ್ಕೊಂಡ್ರೆ ಆಯಿತು. ಫಸ್ಟ್ ನಾನು coffee ಮಗ್ಗನ್ನು ಅಂಟಿಸ್ತೀನಿ. ಈ ಥರ ಬರುತ್ತೆ ಸ್ಟಿಕ್ಕರು. ಸೊ ಇದನ್ನು ನಾನು ಸ್ವಲ್ಪ ಸ್ಲ್ಯಾಂಟಾಗಿ ಅಂಟಿಸ್ಬೇಕಾಗತ್ತೆ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಮೇಲೆ ಅಂಟಿಸ್ತಾ ಇದ್ದೀನಿ. ಅಂಟಿಸ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಅಂಟಿಸ್ಬೇಕಾಗತ್ತೆ, ಮಧ್ಯದಲ್ಲಿ ಏನಾದರೂ ಫೋಲ್ಡ್ ಆಯಿತು ಅಂದರೆ ಅದರ ಲುಕ್ಕೇ ಚೇಂಜ್ ಆಗೋಗುತ್ತೆ. ಅದಕ್ಕೋಸ್ಕರ ಒಂದು ಸೈಡಿಂದ ಅಂಟಿಸ್ಕೊಂಡು ಬನ್ನಿ, ಆಗ ಕ್ಲೀನಾಗಿ ಅಂಟ್ಕೊಳ್ಳುತ್ತೆ. ನೋಡಿದ್ರಲ್ಲ, ಇದು ಅಂಟಿಸಿದ ತಕ್ಷಣವೇ ಎಷ್ಟು ಡಿಫ್ರೆಂಟ್ ಲುಕ್ ಬಂತು ಕಿಚನ್ಗೆ ಅಂತ. ತುಂಬಾ ಈಸಿ, ಆರಾಮಾಗಿ ಅಂಟಿಸ್ಬೋದು. ನಾನು ಒಬ್ಬಳೇ ಅಂಟಿಸಿದ್ದೀನಿ, ಏನೂ ಕಷ್ಟ ಆಗಲಿಲ್ಲ ನನಗೆ. ಸೊ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಇದೇ ಇವತ್ತಿನ ವ್ಲಾಗ್, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಆ್ಯಕ್ಚುಲಿ ವ್ಲಾಗ್ಸ್ನ ತುಂಬ ಜಾಸ್ತಿ ಲೆಂತ್ ಬೇಡ, ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಷ್ಟಕ್ಕೆ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ ವ್ಲಾಗನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.